ನಮಸ್ತೆ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಇವತ್ತಿನ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಇದು ವೀಕೆಂಡ್ ಭಾನುವಾರದ ವ್ಲಾಗ್. ಭಾನುವಾರ ಅಂದ ತಕ್ಷಣ ಸ್ವಲ್ಪ ಉದಾಸೀನನೇ ಆಯಿತು ಇವತ್ತು. ಹಾಗೆಯೇ ಹಸ್ಬೆಂಡ್ ಹೇಳಿದ್ರು, ಇವತ್ತು ಭಾನುವಾರ ಅಲ್ವ, ಎಲ್ಲರೂ ತಿಂಡಿ ಏನು ಮಾಡೋದು ಬೇಡ, ಹೋಟೆಲಲ್ಲಿ ಎಲ್ಲರೂ ಹೋಗಿ ಒಟ್ಟಿಗೆ ತಿನ್ನೋಣ ಅಂತ ಹೇಳಿದರು. ಸೊ ಸೋಮವಾರದಿಂದ ಶನಿವಾರ ತನಕ ಅದುವೇ ಕೆಲಸ, ಬ್ಯುಸಿ, ಟೆನ್ಷನ್ನು, ಬೇಜಾರು ಅದುವೇ ಇರ್ತಾವಲ್ವ. ಸೊ ವೀಕೆಂಡ್ ಅಲ್ವಾ, ಸರಿ ಭಾನುವಾರ ಸ್ವಲ್ಪ ಫ್ರೀಯಾಗಿ ಕಳೆಯೋಣ ಅಂತ ಎನಿಸಿತ್ತು. ಆದರೂ ಕೂಡ ಕೆಲಸಗಳು ಮನೆಯಲ್ಲಿ ತುಂಬಾ ಇದ್ವು. ಹಸ್ಬೆಂಡ್ ಹೇಳಿದರು, ಹೋಟೆಲಿಂದ ತಿಂಡಿ ತಿಂದು ಬಂದು ಮತ್ತು ಎಲ್ಲಾದರೂ ಸಿಟಿ ಸೆಂಟರ್ ಅಥವಾ ಔಟ್ಸೈಡ್ ಹೋಗೋಣ ಡಿ ಮಾರ್ಟಿಗೆ ಅಂತ ಹೇಳಿದರು. ಸಿಟಿ ಸೆಂಟರ್ ಅಂತ ಬಂದಾಗ ಸಿಟಿ ಸೆಂಟರ್ ತುಂಬ ಸಾರಿ ನೋಡಿದ್ದೇನೆ, ಹಸ್ಬೆಂಡ್ ಜೊತೆಲಿ ಹೋಗಿದ್ದೇನೆ. ಹಾಗೆ ನನಗೇನಾದರೂ ಪರ್ಚೇಸ್ ಮಾಡಬೇಕು ಅಂತಂದಾಗ ಅಥವಾ ಏನಾದರೂ ಒಂದು ಫಂಕ್ಷನ್ದು ಬಟ್ಟೆ ತೆಗಿಬೇಕಾದ್ರೆ ನಾನು ಸಿಟಿ ಸೆಂಟರಿಗೆ ಹೆಚ್ಚಾಗಿ ಹೋಗ್ತೇನೆ ಮಕ್ಕಳನ್ನು ಕರೆದುಕೊಂಡು. ಆದರೆ ಡಿ ಮಾರ್ಟ್ ತುಂಬ ಜನ ಹೇಳಿದ ಪ್ರಕಾರ ತುಂಬ ಒಳ್ಳೆಯದು ಆಫರ್ ಇದೆ ಹೀಗೆಲ್ಲ ಹೇಳುವಾಗ ನಾನು ಡಿ ಮಾರ್ಟ್ ಎಲ್ಲಿ ಅಂತ ಸಹ ಗೊತ್ತಿರಲಿಲ್ಲ. ಹಾಗೆ ಮಕ್ಕಳು ಕೇಳಿದರು ಡಿ ಮಾರ್ಟಿಗೆ ಹೋಗೋಣ ಅಂತ. ಸೊ ಡಿ ಮಾರ್ಟಿಗೆ ಹೋಗುವಾಗ ನಮಗೆ ಹೋಟೆಲಿಂದ ಏನು ತಿಂಡಿ ತಿಂದಿದ್ದೇವಲ್ಲ, ನಾನು ಹಸ್ಬೆಂಡ್ ಜೊತೆ ಹೋಟೆಲಿಗೆ ಹೋಗಿರಲಿಲ್ಲ. ಹೋಟೆಲಿಂದ ನಾನು ಪಾರ್ಸಲ್ ತರಿಸ್ಕೊಂಡಿದ್ದೆ. ಹಸ್ಬೆಂಡ್ ಮತ್ತು ದೊಡ್ಡವ ಬಂದು ಹೋಟೆಲಲ್ಲಿ ಸರಿಯಾಗಿ ತಿಂದು ಬಂತಾರೆ. ನಾನು ಚಿಕ್ಕವ ಬಂದು ಮನೆಯಲ್ಲೇ ತಿಂದದ್ದು. ನಮಗೆ ಏನೋ ಎಷ್ಟೇ ತಿಂದರೂ ಕೂಡ ಮನೆಯಲ್ಲಿ ತಿಂಡಿ ತಿಂದಾಗೆ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ನಾನು ಚಿಕ್ಕ ಇರುವಾಗಲಿಂದ ಮಕ್ಕಳಿಗೆ ಅಷ್ಟೇ ಔಟ್ಸೈಡ್ ಎಲ್ಲಿಯಾದರೂ ಕರೆದುಕೊಂಡು ಹೋಗುವಾಗ ಮನೆಯಲ್ಲಿ ಸ್ವಲ್ಪ ಗಂಜಿ ಊಟ ಏನಿದೆಲ್ಲ ಅದನ್ನು ಕಿವುಚ್ಬಿಟ್ಟು ನಾನು ರೆಡಿ ಇರ್ತವೆ. ಈಗ ಅನ್ನ ಬಾಯ್ಲ್ಡ್ ರೈಸ್ ಯಾವತ್ತೂ ಇಟ್ಬಿಡ್ತೇನೆ ಬೆಳಿಗ್ಗೆನೆ, ಅದರಿಂದ ಅದನ್ನು ಗಂಜಿ ಊಟ ಕಿವುಚ್ಬಿಟ್ಟು ಕೊಟ್ಟು ಮಕ್ಕಳನ್ನು ಕರೆದುಕೊಂಡು ಹೋಗ್ತಾ ಇದ್ದೇನೆ. ಯಾಕಂದರೆ ನಾವು ಚಿಕ್ಕ ಪುಟ್ಟ ಅಂಗಡಿಗಳಿಗೆ ಹೋದಾಗಲೇ ಬರೋದೇ ಎಷ್ಟು ತಡವಾಗ್ತದೆ ಮನೆಗೆ ಬರುವಾಗ. ಅದರಲ್ಲಿ ಕೂಡ ದೊಡ್ಡ ದೊಡ್ಡ ಮಾಲಿಗೆ ಹೋದಾಗ ಕೆಲವೊಂದು ಮಾಲೆಲ್ಲ ತುಂಬಾ ತಿಂಡಿ ತಿನ್ನಲಿಕ್ಕೆ ಅವಕಾಶ ಇರೋದಿಲ್ಲ, ಒಳಗಡೆ ಎಲ್ಲ ಅಲ್ಲಿ ಮೊದಲೇ ಆಲ್ರೆಡಿ ಬರೆದಿರ್ತವೆ. ಸೊ ಹಾಗಾಗಿ ನಾವು ಮಕ್ಕಳಿಗೆ ಹಸಿವೆ ಆಗಬಾರ್ದು ಅಂತ ಹೋಟೆಲಿಂದ ತಿಂಡಿ ತಿಂದದಲ್ಲ, ಅದಕ್ಕೆ ಅಷ್ಟೊಂದು ಅವರಿಗೆ ಸೆಟ್ ಆಗಿರೋದಿಲ್ಲ. ಇಲ್ಲಿ ಸ್ವಲ್ಪ ಗಂಜಿ ಊಟ ಕೊಟ್ಕೊಂಡು ನಾನು ಡಿ ಮಾರ್ಟಿಗೆ ಬಂದದ್ದು. ಡಿ ಮಾರ್ಟಿಗೆ ನಾವು ಬರುವಾಗ ಬಸ್ಸಲ್ಲಿ ಬಂದದ್ದು. ಹಸ್ಬೆಂಡ್ ಹೇಳಿದರು ಒಂದು ಆಫೀಸಿದ್ದು ಕೆಲಸ ಇದೆ, ಸೊ ಹಾಗೆ ಅವರೊಂದು ಅಡ್ರೆಸ್ ಕೊಟ್ಟದ್ದು. ಸೊ ಅಲ್ಲಿ ನಮಗೆ ಹಸ್ಬೆಂಡ್ ಮೀಟ್ ಆದರು. ಸೊ ಹಾಗೆ ಡಿ ಮಾರ್ಟಿಗೆ ಎಂಟ್ರಿ ಆಗಿದ್ದೆವು. ಡಿ ಮಾರ್ಟಲ್ಲಿ ನನಗೆ ವಿಡಿಯೋಸ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಎನಿಸ್ತೇನೆ, ಬಟ್ ಡಿ ಮಾರ್ಟ್ ಆದರೆ ವಿಡಿಯೋಸ್ ಮಾಡಲಿಕ್ಕೆ ಸ್ವಲ್ಪ ಪ್ರಯತ್ನ ಪಡ್ತೇನೆ. ಆದರೆ ಇಲ್ಲಿಗೆ ಎಂಟ್ರಿ ಆಗುವಾಗ ಡಿ ಮಾರ್ಟಲ್ಲಿ ಯಾರ್ದು ಕೂಡ ಮೊಬೈಲ್ ಕೈಯಲ್ಲಿ ಇರಲಿಲ್ಲ. ಸೊ ಹಾಗಾಗಿ ನಾನು ಕೇಳೋದಕ್ಕೂ ಕೂಡ ಹೋಗಿರಲಿಲ್ಲ. ಅಲ್ಲಲ್ಲಿ ಒಂದೊಂದು ಫೋಟೋಸ್ ತೆಗೆದಿದ್ದೇನೆ ಅಷ್ಟೇ. ಡಿ ಮಾರ್ಟಿಗೆ ಬಂದಾಗ ನಾನು ಆಲ್ರೆಡಿ ಹಿಂದಿನ ವ್ಲಾಗಲ್ಲಿ ನಿಮಗೆ ವಿಶಾಲ್ ಮಾರ್ಟಿದ್ದು ತೋರಿಸಿದೆ. ವಿಶಾಲ್ ಮಾರ್ಟಿಗೆ ಅಂತ ಕಂಪೇರ್ ಬಂದಾಗ ಡಿ ಮಾರ್ಟಲ್ಲಿ ತುಂಬ ಐಟಮ್ಸ್ ಇದ್ದದ್ದು ಮಾತ್ರ. ಬುಕ್ಸ್ ಎಷ್ಟು ಜನ ನೋಡಿದ್ರು ಎಲ್ಲರೂ ಬಂದು ಮುತ್ತಿಗೆ ಹಾಕಿದ್ದು ಬುಕ್ಸ್ ಇತ್ತು ಅಲ್ಲಿ. ಸ್ವಲ್ಪ ಕಡಿಮೆ ಬೆಲೆ ಅಂತಲೇ ಹೇಳ್ಬೋದು. ನಾವು ಈಸಿಯಾಗಿ ತೆಗೆದುಕೊಂಡು ಎಷ್ಟು ರಶ್ ಹೇಳಿದರೆ ನನಗೆ ಒಮ್ಮೊಮ್ಮೆ ಅನಿಸಿತು, ಹಸ್ಬೆಂಡ್ ಇದೇ ರೋಡಲ್ಲಿ ವರ್ಕಿಗೆ ಬರ್ತಾರೆ, ಯಾಕೆ ಕೆಲವೊಂದು ಸಾಮಾನುಗಳೆಲ್ಲ ಇಲ್ಲಿ ತೆಗೆದುಕೊಂಡು ಬರೋದಿಲ್ಲ, ಪುಟ್ಟ ಪುಟ್ಟ ಅಂಗಡಿಗಳಲ್ಲಿ ಕೆಲವೊಂದು ಬರ್ತಾ ಒಂದಿಷ್ಟು ಸಾಮಾನುಗಳನ್ನು ತರ್ತಾರಂತ ನಾನು ಕೇಳಿದಾಗ ಅವ್ರು ಹೇಳಿದರು, ಇಲ್ಲಿ ಬಿಲ್ಲಿಂಗಿಗೆ ತುಂಬ ಕಷ್ಟ, ಯಾರು ಕಾಯ್ತಾರೆ ಅಂತ. ಕೆಲವರು ಹಾಗೆ, ಕೆಲವರು ಕಾದರೂ ಪರವಾಗಿಲ್ಲ, ಬಿಲ್ಲಿಂಗ್ ಲೇಟಾದರೂ ಪರವಾಗಿಲ್ಲ, ಸಾಮಾನೆಲ್ಲ ಒಳ್ಳೆಯದಾಗಿ ಸಿಗ್ತದೆ ಅಂತ ಕೆಲವರು ಪ್ರಯತ್ನ ಪಡ್ತಾರೆ. ಕೆಲವರು ಬಿಲ್ಲಿಂಗ್ ಲೇಟ್ ಆಗ್ತದೆ ಇಲ್ಲಿ ಅಲ್ಲೇ ಎಲ್ಲಾದರೂ ಹತ್ತಿರದ ಅಂಗಡಿಗಳಲ್ಲಿ ತರ್ತಾರೆ. ಹಾಗೆಯೇ ಇಲ್ಲಿಗೆ ಬಂದಾಗ ನಮಗೆ ಏನೆಲ್ಲ ಕೆಲವೊಂದಿಷ್ಟು ಸಾಮಾನುಗಳು ಬೇಕಾದವು, ಹಸ್ಬೆಂಡ್ ಡ್ರೆಸ್ ಎಲ್ಲ ತೆಗೆದುಕೊಂಡಿದ್ರು. ಸೊ ಹಾಗೆ ತೆಗೆದುಕೊಂಡು ನಾವು ಮನೆ ಕಡೆಗೆ ಬಂದದ್ದು ನೋಡ್ಬೋದು.
ಹಾಗೆಯೇ ಅಲ್ಲಿ ತುಂಬ ಅಲ್ಲಿ ಎಷ್ಟೊಂದು ಇದಿದೆ ಅಂದರೆ ಎಲ್ಲ ಐಟಮ್ಸು ಕೂಡ ಅಲ್ಲಿ ಸಿಗ್ತದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಅಲ್ಲಿ ನೋಡಿಬಿಟ್ಟು ತುಂಬಾ ತಡವಾದ್ದರಿಂದ ಮನೆಗೆ ಬಂದರು. ಹೋಟೆಲಲ್ಲಿ ಊಟ ಮಾಡೋದು ಪ್ಲ್ಯಾನ್ ಹಾಕಿದರು ಹಸ್ಬೆಂಡು. ಹಾಗೆ ನಾನು ಅನ್ನಕ್ಕೆ ಇಟ್ಟದ್ದು ಮತ್ತೆ ಅನ್ನ ವೇಸ್ಟ್ ಆಗ್ತದಲ್ಲ, ಹಾಗಾಗಿ ಮನೆಯಲ್ಲಿ ಬಿಸಿ ಗಂಜಿ ಊಟ ಮಾಡೋಣ ಅಂತ ಉಪ್ಪಿನಕಾಯಿ ಹಾಕ್ಬಿಟ್ಟು ಹಾಗೆ ಮನೆ ಕಡೆಗೆ ಬಂದದ್ದು. ಏನೆಲ್ಲ ತೆಗೆದಿದೆ ಅನ್ನುವಂಥದ್ದು ನಿಮ್ಮ ಮುಂದೆ ತೋರಿಸ್ತೇನೆ ನೋಡುವ. ಇಲ್ಲಿ ಮೇಯ್ನಾಗಿ ಬಂದು ವಾಟ್ರ್ ಬಾಟ್ಲು ನಾವು ತೆಗೆದೆವು ಎರಡು, ಆಲ್ರೆಡಿ ಇದ್ದದ್ದು, ಆದರೂ ಕೂಡ ಮಕ್ಕಳು ವಾಟ್ರ್ ಬಾಟ್ಲನ್ನು ನೋಡಿದರು. ಹಾಗೆ 99 ರುಪೀಸು. ಹಾಗೆ ಎರಡು ವಾಟ್ರ್ ಬಾಟ್ಲು, ಹಾಗೆಯೇ ಇಲ್ಲಿ ಎರಡು ಜ್ಯೂಸ್ ತೆಗೆದ್ರು ಮಕ್ಕಳು. ಅದನ್ನು ತೆಗೆದು ಮೊದಲು ಫ್ರಿಜ್ಜಲ್ಲಿ ಇಟ್ಬಿಡ್ತೇನೆ. ಅದ್ರ ಜೊತೆಗೆ ಇದನ್ನು ಹಸ್ಬೆಂಡೇ ಸಲ ತೆಗೆದಿದ್ದಾರಂತೆ. ಕೆಲವೊಂದಿಷ್ಟು ಐಟಮ್ಸ್ನ ಹಸ್ಬೆಂಡೇ ಹಾಕಿದ್ದಾರೆ ಇಲ್ಲಿ, ನನಗೆ ಗೊತ್ತಿಲ್ಲ ಅಂತ ಹೇಳ್ಬೋದು. ನಾನು ಬೇರೆ ಏನೋ ನೋಡ್ತಾ ಇರುವಾಗ ಇದು ಕುಲ್ಪಿ ಮಾಡುವಂಥದ್ದು. ಅದ್ರ ಜೊತೆಗೆ ಇದು ನನಗೆ ಅಗತ್ಯ ಇತ್ತು, ಅಂದರೆ ವಾಟ್ರ್ ಬಾಟ್ಲು ತೊಳೆಯುವಂಥದ್ದು ಅನ್ನೋದೊಂದು ಹಾಳಾಗಿತ್ತು. ಸೊ ಹಾಗಾಗಿ ನಾನು ಒಂದು ವಾಟ್ರ್ ಬಾಟ್ಲು ತೊಳೆಯುವಂಥದ್ದು ಒಂದು ತೆಗೆದೆ. ಹಾಗೆ 49 ರುಪೀಸ್. ಹಾಗೆ ಎಲ್ಲ 49, 99 ಅಂತ ಹೇಳಿ ನಮಗೆ 2,000 2,500 ಮೇಲೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ನನಗೆ ಒಂದು ಸ್ಪೂನ್ ಇಡಲಿಕ್ಕೆ ಬೇಕಾದದ್ದು. ನಾನು ನಿಮಗೆ ಹಿಂದಿನ ವಿಡಿಯೋ ಯಾರಾದರೂ ನೋಡಿದರೆ ಗೊತ್ತಾಗ್ಬೋದು, ಹಿಂದೆ ಕೂಡ ಹಸ್ಬೆಂಡು ವಿಶಾಲ್ ಮಾರ್ಟ್ ಅಂದರೆ ಕರೆದುಕೊಂಡು ಹೋದಾಗಲೂ ಸಹ ಹೇಳಿದರು, ಇಷ್ಟೊಂದು ಐಟಮ್ಸಿಗೆ ಯಾವಾಗಲೂ ನೀನು ತೆಗೆದುಕೊಳ್ತಾ ಇರಲಿಲ್ಲ, ಈಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ಕೆಲವೊಂದೆಲ್ಲ ನೀನು ಏನೋ ಗೊತ್ತಿಲ್ಲ, ನನಗೆ ಅಡುಗೆ ಮನೆಯಲ್ಲಿ ಕ್ಯಾಮರೆಲ್ಲ ಇಡ್ತೇನಲ್ಲ, ಹಾಗೆ ನಿಮಗೆ ನೋಡುವಾಗ ಏನಾದರೂ ಇದು ಕಾಣಿಸ್ಬಾರ್ದು, ಇವರೇನು ಪಾತ್ರೆಯಲ್ಲಿ ಹೀಗೆ ಇಡ್ತಾರೆ, ಎಲ್ಲ ಒಟ್ಟಿಗೆ ಹಾಕಿಡ್ತಾರೆ, ಹಾಗೆ ಎನಿಸೋದು ಬೇಡ ಅಂತ ಕೆಲವೊಂದು ಕೂಡ ನನಗೆ ಯಾವಾಗಲೂ ಬೇಕು ಅಂತ ಎನಿಸ್ತಿತ್ತು. ಯಾಕೆಂದರೆ ನಮ್ಮದೇ ಓನ್ ಸ್ವಂತ ಮನೆ ಆದರೆ ನಾವು ಎಲ್ಲವನ್ನು ಸೆಟ್ ಮಾಡಿ ಇಟ್ಕೊಳ್ಬೋದು. ಈ ಬಾಡಿಗೆ ಮನೆಗಳಲ್ಲಿ ಎಲ್ಲ ಎಲ್ಲ ಅಂದರೆ ಇಟ್ಕೊಳ್ಬೇಕು, ಮತ್ತೇನಾದರೂ ನಮಗೆ ಅರ್ಜೆಂಟಾಗಿ ಮನೆ ಶಿಫ್ಟ್ ಮಾಡಬೇಕು ಅಂದರೆ ಅದೊಂದು ತುಂಬ ಕಷ್ಟ ಆಗ್ತದೆ. ಸೊ ಹಾಗಾಗಿ ನಾನು ಕೆಲವೊಂದನ್ನು ಇಷ್ಟಪಡೋದು ಸ್ವಲ್ಪ ನಾನು ತೆಗೆಯೋದ್ರಲ್ಲಿ ಇರೋದರಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡೋದೇ ಹೆಚ್ಚಿಗೆ ಅಂತಲೇ ಹೇಳ್ಬೋದು. ಹಾಗೆ ನೋಡ್ಬೋದು ಶರ್ಟ್ ಒಳ್ಳೊಳ್ಳೆದಾಗಿ ಶರ್ಟ್ ಸಿಕ್ತು. ಒಂದು ಶರ್ಟ್ ಮಾತ್ರ 199, ಇನ್ನೊಂದು 299ಗೆ ತೆಗೆದದ್ದು ಎರಡು. ಹಾಗೆ ಹಸ್ಬೆಂಡ್ದು ಬಟ್ಟೆಗೆ ಸ್ವಲ್ಪ ಲೇಟಾಗಿದೆ ಅಂತ ಹೇಳ್ಬೋದು. ತುಂಬ ಸಮಯ ಅಲ್ಲಿಗೆ ಹೋದದ್ದು ಅವರಿಗೆ ಸೆಲೆಕ್ಷನ್ ಮಾಡಲಿಕ್ಕೆ, ಇದು ಶರ್ಟ್ ಬೇಕಾ, ಅದು ಕಲರ್ ಇದು ಕಲರ್ ಮ್ಯಾಚ್ ಮಾಡಲಿಕ್ಕೆ. ಹಾಗೆ ಪ್ಯಾಂಟ್ ಅವರಿಗೆ ಸೆಟ್ ಆಗಲಿಲ್ಲ ಮಾತ್ರ, ತುಂಬ ಹೊತ್ತಿನ ತನಕ ಪ್ಯಾಂಟ್ ಕೂಡ ಮ್ಯಾಚ್ ಮಾಡಲಿಕ್ಕೆ ಟ್ರೈ ಮಾಡಿದೆವು. ಮತ್ತು ಔಟ್ಸೈಡ್ ಎಲ್ಲಿಯಾದರೂ ತೆಗಿತೇನೆ ಅಂತ ಹೇಳಿದರು. ಶರ್ಟ್ ಮಾತ್ರ 3 ತೆಗೆದರು. ಅದ್ರ ಜೊತೆಗೆ ಮಕ್ಕಳು ಬಂದು ಇದೊಂದು ಟಾಯ್ಸ್ ಒಂದು ಸೆಲೆಕ್ಟ್ ಮಾಡಿದರು, ಬಾಲು. ಹಾಗೆ ನೋಡ್ಬೋದು ಮಕ್ಕಳಿಗೊಂದು ಖುಷಿ ಆಯಿತು. ಮಕ್ಕಳಿಗೆ ಖುಷಿ ಆದರೆ ಅದೊಂದು ನೋಡಲಿಕ್ಕೆ ಖುಷಿ ಅಲ್ವಾ ನಮಗೆ, ಅವರ ಮುಖದಲ್ಲಿ ಒಂದು ಖುಷಿ. ಇಲ್ಲಿ ಇವನದೊಂದು ಯಾವಾಗಲೂ ಒಂದು ಕನಸು, ಈ ಥರದೊಂದು ಚಪ್ಪಲ್ ಕೊಡಿಸ್ಲಿಕ್ಕೆ ನಾವು ಕೊಡಿಸಿರಲಿಲ್ಲ. ಹಾಗೆ ಅಲ್ಲಿ ಅವನಿಗೆ ಕಲರೆಲ್ಲ ಒಳ್ಳೆಯದಾಗಿ ಸಿಕ್ತು. ಹಾಗೆ ಅದೊಂದು ದೊಡ್ಡವನಿಗೊಂದು ಚಪ್ಪಲ್ ತೆಗೆದೆವು. ಅದ್ರ ಜೊತೆಗೆ ಕಳೆದ ಸರಿ ಹೋದಾಗ ನಾನು ಚಪ್ಪಲನ್ನು ತೆಗೆದು ಅಮ್ಮನಿಗೆ ಕೊಟ್ಟು ಬಂದಿದ್ದೆ. ಅಮ್ಮ ಮನೆ ಸೈಡಲ್ಲಿ ಅವನದ್ದು ಚಪ್ಪಲ್ ಅಮ್ಮನಿಗೆ ಕಾಲಿಗೆ ಕರೆಕ್ಟಾಗಿ ಆಗ್ತಾಯಿತ್ತು. ಸೊ ಹಾಗೆಯೇ ಇಲ್ಲಿ ನೋಡ್ಬೋದು ನನಗೆ ಒಂದು ರಬ್ಬರ್ ಬ್ಯಾಂಡ್ ಬೇಕಿದ್ದದ್ದು, ಕಲರ್ಸ್ ಇರಲಿಲ್ಲ, ನಾನು ಇದನ್ನು ಬ್ಲ್ಯಾಕ್ ತೆಗೆದೆ. ಹಾಗೆ ಇದು ಬಂದು ಇನ್ನೊಂದೇನು ಹೇಳಿದರೆ, ನಾನು ನಿಮಗೆ ಹೇಳಿದ್ದೆ ಹಸ್ಬೆಂಡ್ ಯಾವಾಗಲೂ ನನಗೆ ಶಾಪಿಂಗ್ ಹೋಗುವಾಗೆಲ್ಲ ನಾನು ಏನಾದರೂ ತೆಗೆದುಕೊಳ್ಳುವಾಗ ಚೊರೆ ಚೊರೆ ಮಾಡೋದು, ಅದು ಯಾಕೆ ತೆಗೆಯೋದು, ಇದು ಬೇಕಾ ಅದು ಬೇಕಾ ಹೀಗೇನೆ. ಹಾಗಾಗಿ ನಾನು ಏನು ತೆಗೆಯೋದಿಲ್ಲ. ಮೇನಾಗಿ ಬಂದು ನನಗೆ ಕೆಲವೊಂದಿನ್ನು ಬೇಕು ಅಂತ ಆಸೆ ಇದೆ, ಆದರೆ ತೆಗೆಯೋದಿಲ್ಲ ಹೇಳಿದರೆ ಹಸ್ಬೆಂಡ್ ಚೊರೆ ಚೊರೆ ಮಾಡ್ತಾರೆ ತೆಗೆಯುವಾಗ. ಆಯಿತು ನಿನಗೇನು ಬೇಕು ತೆಗಿ ಅಂದ್ರೆಲ್ಲ ನಾವೆಲ್ಲ ತೆಗಿಬೋದು. ಇದನ್ನು ನಾನು ಅವರು ಶರ್ಟ್ ತೆಗೆಯುವಾಗ ಇದೆಲ್ಲ ಅಷ್ಟು ಪೇಷನ್ಸಿಂದ ಎಲ್ಲ ಶರ್ಟ್ನ ಸೆಲೆಕ್ಷನ್ ಮಾಡ್ತಾಯಿದ್ದೆ. ನಾನು ಬ್ಯಾಗ್ ತೆಗೆಯುವಾಗ ಒಂದು ಕ್ಷಣಕ್ಕೆ ಅಲ್ಲಿ ನನ್ನ ಹಿಂದೆ ನಿಂತ ಜನ ಎಸ್ಕೇಪ್ ಅಂತಲೇ ಹೇಳ್ಬೋದು, ಎಷ್ಟು ಬ್ಯಾಗ್ ಇದೆ ಅಂತ ಹೇಳಿ ಹೋದದ್ದು. ಮತ್ತು ಆದರೆ ಲಾಸ್ಟಿಗೆ ನಾನು ಹೆಚ್ಚಾಗಿ ನನಗೇನಾದರೂ ಬೇಕಿದ್ದರೆ ನನಗೆ ನಾನೇ ತೆಗೆದುಕೊಳ್ತೇನೆ. ಹಾಗೆ ನಾನು ಕಡಿಮೆ ಅಂತಲೇ ಹೇಳ್ಬೋದು ಶಾಪಿಂಗಲ್ಲಿ ಅವರೊಂದಿಗೆ ಬಂದರೆ ಚೊರೆ ಚೊರೆನೇ ಅಂತಲೇ ಹೇಳ್ಬೋದು. ಇದೊಂದು ಡಬ್ಬ ಮಾತ್ರ ತುಂಬ ಇಷ್ಟ ಆಯಿತು. ಅದರಲ್ಲಿ ಕೂಡ ಕಿರಿಕಿರಿ ಮಾಡ್ತಾರೆ, ಯಾಕೆ ಇಷ್ಟೊಂದು ಡಬ್ಬ, ಏನು ಅಂಗಡಿ ಇಡ್ತೀಯ ಅಂತ ಕೇಳ್ತಾಯಿದ್ರು. ಆದರೂ ಕೂಡ ನಾನು ಒಂದಿಷ್ಟು 15 ರುಪೀಸ್ ಅದಕ್ಕೆ ಡಬ್ಬಗೆ. ಸೊ ಹಾಗಾಗಿ ಎಲ್ಲ ಡಬ್ಬಗಳನ್ನು ತಂದೆ. ನನಗೆ ಬೇಕಾಗಿರುವಂಥ ಈ ಥರ ಡಬ್ಬ, ಇದು ನಾನು ಮದುವೆ ಆದ ಸಂದರ್ಭದಲ್ಲಿ ತೆಗೆದ ಡಬ್ಬ. ಇದರಲ್ಲಿ ಹಸ್ಬೆಂಡ್ ಏನು ನಾನು ಡೆಲಿವರಿ ಟೈಮಲ್ಲಿ ಅಮ್ಮನ ಮನೆಗೆ ಹೋದಾಗ ಮೊದಲು ಮೊಸರು ಹಾಕಿಕೊಂಡು, ಪಲ್ಯ ಹಾಕಿಕೊಂಡು, ಏನು ಅವರಿಗೆ ಮನಸ್ಸಿಗೆ ಬಂದದ್ದು ಒಂದೊಂದು ಡಬ್ಬ ಹಾಕಿಕೊಂಡು ಅಲ್ಲಿ ಬಿಟ್ಟವರು. ಇರೋದು ಈಗ ಎರಡೇ ಡಬ್ಬ ಅಂತಲೇ ಹೇಳ್ಬೋದು ಮನೆಯಲ್ಲಿ. ಎಲ್ಲದು ಕೆಲವೊಂದು ಕ್ಯಾಪ್ ಆಗಿರ್ಬೋದು, ಎಲ್ಲ ಅವರು ಮಿಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಆ ಥರದ್ದು ಡಬ್ಬ ನನಗೆ ಬೇಕಿತ್ತು. ನನಗೂ ಕೂಡ ಎನಿಸಿತ್ತು, ಒಂದು ಮನೆ ಅಂತ ಆದಮೇಲೆ ನಾವು ಎಷ್ಟು ಅಮೌಂಟ್ ಕೊಟ್ಟು ತೆಗೆದರೂ ಕೂಡ ಅದೊಂದು ಉಪಯೋಗಕ್ಕೆ ಬರ್ತದೆ ಅಂತ. ಇನ್ನು ಯಾವಾಗ ಗೊತ್ತಿಲ್ಲ ಸ್ವಂತ ಮನೆ ಆಗೋದು, ಯೋಗ ಉಂಟೋ ಯೋಗ ಇಲ್ವೋ ಅಂತ ಗೊತ್ತಿಲ್ಲ. ಹಾಗೆಯೇ ಒಂದು ಪಾಟ್ ತೆಗೆದೆ, ಅದ್ರ ಜೊತೆಗೆ ಇಷ್ಟೇ ನನ್ನ ಕೆಲಸ. ಹಸ್ಬೆಂಡ್ದು ಶರ್ಟಿಗೆ ನನಗೆ ಅಲ್ಲಿ ತುಂಬಾ ಸಮಯ ಅಂತ ಹೇಳೋದು, ಮತ್ತು ಬೇರೆದಕ್ಕೆ ಯಾವುದಕ್ಕೆ ಕೂಡ ಸಮಯ ಆಗಲಿಲ್ಲ. ಹಾಗೆಯೇ ಏನು ಮಾಡಿದ್ದು, ಬಂದ ತಕ್ಷಣ ನಾವು ಹೋಟೆಲಲ್ಲಿ ಊಟ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕೆಂದರೆ ಮನೆಯಲ್ಲಿ ಅಡುಗೆ ಇಟ್ಟದ್ದಲ್ಲ, ಅನ್ನ ಇಟ್ಟಿರೋದ್ರಿಂದ. ಹಾಗೆ ಗಂಜಿ ಊಟ ಮಾಡೋಣ ಅಂತ ಮನೆಗೆ ಬಂದದ್ದು. ಹಾಗೆ ನನ್ನ ಏನು ಮಾಡಿದ್ದು, ನನಗೆ ಕೆಲಸ ಕೂಡ ಏನೂ ಇರಲಿಲ್ಲ. ಹಾಗೆ ಡಬ್ಬಗಳನ್ನೆಲ್ಲ ಕ್ಲೀನಾಗಿ ತೊಳೆದು ಒಣಗಿಸಿ ಮತ್ತು ಪೌಡ್ರ್ಗಳನ್ನೆಲ್ಲ ಹಾಕಿಡ್ತಾ ಇದ್ದೆ. ಅಂದರೆ ಸೋಮವಾರ ಮತ್ತು ನಮಗೆ ಅದೇ ಕೆಲಸದ ಬ್ಯುಸಿ. ಅಷ್ಟರಲ್ಲಿ ಹಸ್ಬೆಂಡ್ ಏನು ಮಾಡಿದರು, ನಾವು ಬಸ್ಸಲ್ಲಿ ಬಂದದ್ದು.
ಬಟರ್ ಫಿಶ್ ಇತ್ತು, ಬಟರ್
ಹಸ್ಬೆಂಡ್ ಮತ್ತೆ ಬಂದು ನೇರಳೆ ಹಣ್ಣು ಅಂದರೆ ನಿಮಗೆ ಗೊತ್ತಿರ್ಬೋದು, ಅದು ತುಂಬಾ ಹೆಲ್ತಿಗೆ ತುಂಬ ಒಳ್ಳೆಯದು.
ಬಟರ್ ಫಿಶ್ ಇದು ಇದಿತ್ತು, ಡಿಸ್ಕೋ ಇದು
ಅಂದರೆ ಅದರದ್ದೊಂದು ವಿಡಿಯೋಸ್ ನಾನು ಮಾಡ್ತೇನೆ, ಇದನ್ನು
ತರ್ಲಿಲ್ವಾ?
ಇದು ಡಿಸ್ಕೋ ಟೈಗರ್ ಇಷ್ಟು ದೊಡ್ಡ ಇರ್ತಿತ್ತು.
ತೆಗೆದುಬಿಟ್ಟು. ತುಂಬಾ ಹೆಲ್ತಿಗೆ ಒಳ್ಳೆಯದು. ಅದನ್ನು ನೇರಳೆ ಹಣ್ಣು ತಂದಿದ್ದಾರೆ, ಅದ್ರ ಜೊತೆಗೆ ಹಲಸಿನ ಹಣ್ಣು ತಂದಿದ್ದಾರೆ ನೋಡಿ.
ತೆಗೆದುಕೊಂಡು ಎಲ್ಲ ಬಾಯಲ್ಲಿ ಹೇಳುದಲ್ಲ, ತೆಗೆದುಕೊಂಡು ಬರ್ಬೇಕು.
ಯಾರಾದರೂ ಹಲಸಿನ ಹಣ್ಣು ಇಟ್ಕೊಂಡು ಬರ್ತಾಯಿದ್ರು, ಅದು ನನಗೆ ತುಂಬಾ ಇಷ್ಟ ಅಂದರೆ ತುಂಬಾ ಇಷ್ಟ ಹಲಸಿನ ಹಣ್ಣು.
ಕ್ಯಾರ್ಕರೆ ಅದು ಏತ್ ಅಲ್ಲಿ ಚರ್ಚೆ ಆಗ್ತಿತ್ತು ನಾಡ್ದು ಇದು.
ಅದು ಒಂದಿಷ್ಟು ದೊಡ್ಡದು ತಂದಿದ್ರು, ಅವ್ರಿಗೆ ಎನಿಸಿತು ಇಷ್ಟು ದೊಡ್ಡದು ಯಾರು ತಿಂತಾರಂತ.
ತಗೋ ತಗೋ.
ನಾನು ನಿಜವಾಗ್ಲೂ ತಿಂದು ಖಾಲಿ ಮಾಡ್ತಾಯಿದ್ದೆ, ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಾಗೆ ಅದನ್ನೇ ನಾನು ಕೇಳ್ತಾಯಿದ್ದೆ, ಯಾಕಿದೆ ಇಷ್ಟನ್ನು ತಂದದ್ದಂತ. ಹಾಗೆ ಇಲ್ಲಿ ನೋಡ್ಬೋದು ಎಷ್ಟು ಚೆಂದ ಕಾಣಿಸ್ತದಲ್ವ. ನನಗೆ ಅದು ಸ್ಟೀಲ್ ಡಬ್ಬ ಬೇಕಾದದ್ದು ಮಾತ್ರ. ಹಾಗೆ ಇಷ್ಟು ಸೆಟ್ ಮಾಡಿ ನಾನು ಹೋಗುವಾಗ ಡಿಮಾರ್ಟಿಗೆ ಹೋಗುವಾಗ ಏನು ಮಾಡಿದೆ, ಬಟ್ಟೆಗಳನ್ನೆಲ್ಲ ತೊಳೆದುಬಿಟ್ಟು ಹೋಗಿದ್ದೆ. ಹಾಗೆ ಹಲಸಿನ ಹಣ್ಣೇನು ನಾವು ತಿಂದಿದ್ದೇವಲ್ಲ, ಅದರದ್ದೊಂದು ಸ್ವಲ್ಪ ಬೇಳೆ ಬಿಸಿಲಿಗೆ ಹಾಕಿದ್ದೆ ಗಾಳಿಗೆ. ಹಾಗೆ ಬಟ್ಟೆ ಎಲ್ಲ ಒಣಗಿದೆ. ಆದರೆ ಈಗ ಮಳೆ ಬರೋ ಹಾಗಿದೆ, ಅಂದರೆ ಅಷ್ಟು ಮಿಂಚುತ್ತಾ ಇದೆ. ಸೊ ನಾನು ಬೇಗ ಬೇಗನೆ ಬಟ್ಟೆಯನ್ನು ತೆಗೆದಿಡ್ತಾ ಇದ್ದೇನೆ. ಹೋಗುವಾಗ ನಾನು ಮೆಣಸೆಲ್ಲ ಒಣಗಿಸಿ ಹೋಗಿದೆ, ಕೆಲವೊಂದಿಷ್ಟು ಪಾತ್ರೆ ಸ್ಪೂನ್ಗಳೆಲ್ಲ ಹಾಕಿಬಿಟ್ಟು ಮಳೆ ಬಂದದಾಗಿದ್ದರೆ ಎಲ್ಲ ಚಂಡಿ ಆಗ್ತಾಯಿತ್ತು ಮಾತ್ರ. ನೋಡ್ಬೋದು ಇಲ್ಲಿ ಸದ್ಯ ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ಮೆಣಸೆಲ್ಲ ಹಾಗೆ ನನಗೆ ಮರ್ತೋದು ಅಂತ ಹೋಗುವಾಗ ನನಗೆ ಇದು ಮೆಣಸೊಂದು ತೆಗಿ, ಬಟ್ಟೆ ಆದರೆ ಮತ್ತೆ ನೀರಿಗೆ ಹಾಕಿ ಮತ್ತೆ ಒಣಗಿಸ್ಬೋದು, ಮೆಣಸು ಹೋಗಿದ್ರೆ ಹಾಳೇ ಆಗ್ತಿತ್ತು ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು ಇಷ್ಟೆಲ್ಲ ರೆಡಿಯಾಗಿದೆ. ಈಗ ರಾತ್ರಿಯ ಊಟಕ್ಕೆ ಚಿಕನ್ ಸಾಂಬಾರು ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡ್ಬೋದು ಹಾಗೆಯೇ ಬೇಗ ಬೇಗನೆ ರೆಡಿ ಮಾಡ್ತಿದ್ದೇನೆ. ಕರೆಂಟ್ ಹೋದರೆ ಮತ್ತು ನನಗೆ ರುಬ್ಬಲಿಕ್ಕೆ ಕಷ್ಟ ಆಗ್ಬೋದು ಅಂತ ಹಸ್ಬೆಂಡ್ ಕೂಡ ಇಲ್ಲಿ ಸಹಾಯ ಮಾಡ್ತಾ ಇದ್ದಾರೆ. ಅಂದರೆ ಕೆಲವೊಂದು ಈರುಳ್ಳಿ ಕಟ್ ಮಾಡಿಕೊಡ್ಲಿಕ್ಕೆ ನಾನು ಸ್ವಲ್ಪ ಸಹಾಯ ಮಾಡಿ ಹೇಳಿದ್ದಕ್ಕೆ ಸಹಾಯ ಮಾಡ್ತಾ, ಅಂದರೆ ಬೇಗನೆ ಊಟ ಮಾಡೋಣ ಅಂತ. ನಮಗೆ ಮಧ್ಯಾಹ್ನದಷ್ಟು ಗಂಜಿ ಊಟ ಅಷ್ಟು ಸೆಟ್ ಆಗಲಿಲ್ಲ ಅಂತಲೇ ಹೇಳ್ಬೋದು. ಬಂದು ಕೂಡ ಅಲ್ಲಿ ತುಂಬಾ ಸುಸ್ತು, ಸಾಮಾನು ತೆಗೆದು ಕಡಿಮೆ ಆದರೂ ಕೂಡ ಅಲ್ಲಿ ಇಲ್ಲಿ ಆಚೆ ಈಚೆ ಓಡಾಡಿ ಸ್ವಲ್ಪ ಟಯರ್ಡ್ ಆಯ್ತು ಅಂತಲೇ ಹೇಳ್ಬೋದು. ಹಾಗೆ ಇಲ್ಲೆಲ್ಲ ಚಿಕನ್ ಸಾಂಬಾರಿಗೆ ರೆಡಿಯಾಗಿ ಚಿಕನ್ ಸಾಂಬಾರು ಕೂಡ ರೆಡಿಯಾಗಿದೆ ಅಂತಲೇ ಹೇಳ್ಬೋದು ಸಂಡೇ. ಹಾಗೆಯೇ ಬೆಳಿಗ್ಗೆ ಮಂಡೇ ಬೆಳಿಗ್ಗೆ ಮಕ್ಕಳು ಕೂಡ ಸ್ಕೂಲಿಗೆ ಕೊಂಡೋಗ್ಬೋದಲ್ಲ, ಬಿಸಿ ಬಿಸಿ ಅನ್ನ. ಇಲ್ಲಿ ಚಿಕನ್ ಸಾಂಬಾರು ನೋಡ್ಬೋದು, ಹೊಗೆ ಹೋಗ್ತಾ ಉಂಟು. ಗ್ರೀನ್ ಮಸಾಲ ಮಾಡಿದ್ದು, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಗ್ರೀನ್ ಮಸಾಲ ಇಲ್ಲಿ ರೆಡಿಯಾಗಿದೆ. ಈಗ ಊಟ ನಮ್ಮದು ಶುರು, ರಾತ್ರಿಯ ಊಟ ಅಂತಲೇ ಹೇಳ್ಬೋದು. ಹಾಗೆಯೇ ಡಿಮಾರ್ಟಿಗೆ ಹೋಗಿದ್ದು ನನಗೆ ತುಂಬ ಖುಷಿ ಆಯಿತು. ಅಂದರೆ ಅದು ನೋಡಿದ್ದು ಫಸ್ಟ್, ಮತ್ತು ನನಗೆ ಯಾವಾಗ ಬೇಕಾದರೂ ಏನಾದರೂ ಬೇಕು ಅಂತ ಕೆಲವೊಂದು ನೋಟ್ ಮಾಡ್ಕೊಂಡು ಬಂದಿದ್ದೇನೆ, ಏನಾದರೂ ಬೇಕಾದದ್ದೆಲ್ಲ ತೆಗಿಲಿಕ್ಕೆ. ಸೊ ಇನ್ನೊಂದು ಸಲ ಡಿಮಾರ್ಟಿಗೆ ಹೋಗ್ತೇನೆ, ಸಿಟಿ ಸೆಂಟರ್ಗೆ ಅಂತ ಹೇಳ್ಬೋದು. ಇಲ್ಲಿ ಊಟಕ್ಕೆ ರೆಡಿಯಾಗಿದೆ, ರಾತ್ರಿಯ ಊಟಕ್ಕೆ ನೋಡ್ಬೋದು. ಅನ್ನ, ಉಪ್ಪಿನಕಾಯಿ, ನಮಗೆ ಏನೇ ಬೇಕಿದ್ರೂ ಕೂಡ ಉಪ್ಪಿನಕಾಯಿ ಬೇಕೇ ಬೇಕು, ನಾನ್ ವೆಜ್ ಇರಲಿ ಏನೇ ಇರಲಿ, ನನಗೆಲ್ಲ ಹಸ್ಬೆಂಡಿಗೆ ಚಿಕ್ಕವನಿಗೆ ಮಾತ್ರ. ಸೊ ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ, ನಾಳಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಮಸ್ಕಾರ.